ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಪ್ರಶ್ನೋತ್ತರದ ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ನಾವು ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದಲ್ಲಿ 250ನೇ ಎಪಿಸೋಡ್ ನಂತರ ಬಂದ ನಂತರ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಅಂದರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ ನಮಗೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಒಂದು 6 ತಿಂಗಳಿಂದ ಬಂದಿರುವಂಥ ಪ್ರಶ್ನೆ ಇದು. ಅನುಪ್ರೀತಿ 2943 ಅಂತ ಅವರು ಕಳಿಸಿರುವಂಥ ಪ್ರಶ್ನೆ. ಮೋಕ್ಷ ಸಿಗಲಿಕ್ಕೆ ಗಂಡು ಮಗು ಇರಲೇಬೇಕಾ? ಹೆಣ್ಣು ಮಗು ಇದ್ದು ಮೋಕ್ಷ ಹೇಗೆ ಸಾಧ್ಯ? ದತ್ತು ಮಗು ತಗೊಂಡ್ರೆ ಮೋಕ್ಷ ಸಿಗುತ್ತಾ? ಮಕ್ಕಳ ವಿಚಾರದಲ್ಲಿ ನಮ್ಮಲ್ಲಿ ಬಹಳ ಅಜ್ಞಾನ ಇದೆ, ದಯವಿಟ್ಟು ಈ ವಿಚಾರದಲ್ಲಿ ಜ್ಞಾನದಾನ ಮಾಡಿ ಅಂತ ಕೇಳಿದ್ದಾರೆ.
ನಿಜ, ನೀವು ಹೇಳಿದಾಗ ಇದು ಬಹಳ ಮುಖ್ಯವಾದ ಪ್ರಶ್ನೆ ಮಕ್ಕಳ ವಿಷಯಕ್ಕೆ ಸಂಬಂಧಪಟ್ಟಂತೆ. ಮಕ್ಕಳಾಗದೆ ಮೋಕ್ಷ ಇಲ್ಲ, ಅಪುತ್ರಸ್ಯ ಗತಿರ್ನಾಸ್ತಿ ಅಂತೆಲ್ಲ ಮಾತುಗಳು ಇವೆ. ಅಪುತ್ರಸ್ಯ ಗತಿರ್ನಾಸ್ತಿ ಅನ್ನೋದು ಬಹಳ ಹಳೆಯ ಪ್ರಸಿದ್ಧವಾದದ್ದು. ಅಂದರೆ ಅದೇ ಮಕ್ಕಳಿಲ್ಲದೆ ಇದ್ದರೆ ಗತಿ ಇಲ್ಲ ಅಂತ, ಮುಂದೆ ಸದ್ಗತಿ ಇಲ್ಲ ಅನ್ನುವ ಮಾತು.
ಏನು ಹಂಗಂದ್ರೆ ಸರ್ ಅದು? ಓಹೋ, ಓಕೆ,
ಇವೆಲ್ಲ ಒಂದು ಜನರಲ್ ರೂಲ್ಗಳಾಗಿ ಅಥವಾ ಜನರಲ್ ಆದ ವಿಷಯಗಳಾಗಿ ಬಂದಿರೋದೇ ಹೊರತು ಇದು ಹೀಗೆ ಅಲ್ಲ. ಮೋಕ್ಷ ಸಿಗೋದಕ್ಕೆ ಮಕ್ಕಳಾಗಲೇಬೇಕು ಅನ್ನುವ ವಿಷಯ ಖಂಡಿತವಾಗಿಯೂ ಇಲ್ಲ. ಯಾಕೆಂದರೆ ಮಕ್ಕಳಾಗದೆ ಮೋಕ್ಷ ಆಗೋದಿಲ್ಲ ಅಂದರೆ ಸನ್ಯಾಸಿಗಳ ಕಥೆ ಏನು ಅಂತ ಬರುತ್ತಲ್ಲ.
ಕರೆಕ್ಟ್ ಅಲ್ವಾ? ಹ್ಞೂ ಹ್ಞೂ
ಈಗ ಸನ್ಯಾಸದಲ್ಲಿ ಎರಡು ಥರ ಇದೆ. ಬಾಲ್ಯ ಸನ್ಯಾಸ ತಗೊಂಡಿರೋ ಪದ್ಧತಿಗಳಿರುತ್ತೆ, ವಿವಾಹ ಆಗಿ ಅನಂತರ ಸನ್ಯಾಸ ತಗೊಳ್ಳೋದು ಅಂತ ಒಂದಿದೆ.
ಹ್ಞೂ
ಚತುರಾಶ್ರಮ ಅಂತ ಬರುವಾಗ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತನ್ನುವಾಗ ಅಲ್ಲಿ ಮಕ್ಕಳಾಗಿರುತ್ತೆ ಅಂತ. ಅದಲ್ಲದ ಸನ್ಯಾಸ ಅಂತ ತಗೊಳ್ಳುವಾಗ ವಿವಾಹ ಆದ ನಂತರವೂ ಸನ್ಯಾಸಿಗಳಾಗೋದಿದೆ, ಬಿಟ್ಟು ಬಾಲ್ಯದಲ್ಲೇ ತಗೊಳ್ಳೋದಿದೆ. ಅವರಿಗೆ ಮೋಕ್ಷ ಸಿಗತ್ತಾ ಇಲ್ವಾ ಅಂತ. ಸನ್ಯಾಸ ಅನ್ನೋದೇ ಮೋಕ್ಷದ ದಾರಿ ಅಂತ ಹೇಳ್ತಾ ಇರೋದಲ್ವಾ. ಹಾಗಿರುವಾಗ ಜನರಲ್ಲಾಗಿ ಮಕ್ಕಳಾಗದೇ ಇದ್ರೆ ಮೋಕ್ಷ ಸಿಗೋಲ್ಲ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಗೃಹಸ್ಥನಾದವನಿಗೆ ಅಂತ ಸನ್ಯಾಸಿಗಳಿದ್ದು ಬೇರೆ, ಮದುವೆ ಆದವನಿಗೆ ಮಕ್ಕಳಾಗದೇ ಇದ್ರೆ ಮೋಕ್ಷ ಸಿಗಲ್ಲ ಅಂತ ಅಂದರೆ ಹಾಗೂ ಕಾಣಿಸೋದಿಲ್ಲ. ಪುರಾಣೇತಿಹಾಸಗಳಲ್ಲಿ ಅಂತ ನೋಡಿದ್ರೆ ಬಹಳ ಪ್ರಸಿದ್ಧರಾಗಿ ಉನ್ನತಿಯನ್ನು ಸಾಧಿಸಿದರು, ಸದ್ಗತಿ ಸಿಕ್ತು ಅಂತ ಹೇಳುವವರಿಗೆ ಮಕ್ಕಳಾಗದೇ ಇದ್ದವರು ಸದ್ಗತಿ ಸಾಧಿಸಿದ ಕಥೆಗಳೆಲ್ಲ ಬೇಕಾದಷ್ಟಿವೆ. ಭೀಷ್ಮ ಏನಾದ ಅಂತ ಬೇಕು, ಮಹಾಭಾರತಲ್ಲಿ ಕುಳಿತುಕೊಂಡಿದ್ವಿ, ಭೀಷ್ಮ ಏನಾದ ಅಂತ ಬೇಕು. ಭೀಷ್ಮನಿಗೆ ನರಕಕ್ಕೆ ಹೋದ್ನ ಭೀಷ್ಮ ಅಂತ ಅಲ್ವಾ?
ಹ್ಞೂ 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 ಹೌದು ಹೌದು ಹೌದು.
ಮಕ್ಕಳಿಲ್ವಲ್ಲ ಅವನಿಗೆ, ಮದುವೆ ಇಲ್ಲ, ಮಕ್ಕಳು ಇಲ್ಲ, ಇರಲಿಲ್ವಲ್ಲ ಅಂತ. ಆದರೆ ಮಕ್ಕಳನ್ನು ಪಡೆದುಕೊಳ್ಬೇಕು ಅನ್ನೋದು ಹಲವು ಕಾರಣಗಳಿಗಾಗಿ ಮುಖ್ಯ ಅಂತ ಅನಿಸಿತ್ತು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸದ್ಗತಿ ಅನ್ನೋದು ಒಂದಿದೆ. ಅಂದರೆ ಅಂತ್ಯ ಸಂಸ್ಕಾರ ಮಾಡೋದು, ಅಂತ್ಯ ಸಂಸ್ಕಾರದ ನಂತರ ಶ್ರಾದ್ದವೋ ಇನ್ನೊಂದೋ ಮಾಡೋದು ಅನ್ನೋದೇನಿದೆ, ಅದು ಕೂಡ ಆ ಜೀವಗಳಿಗೆ ಮುಂದಿನ ಅವರು ಬೇರೆ ಲೋಕದಲ್ಲಿದ್ದಾಗ ಅವರಿಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋ ಅಂಶ ಇದೆ. ಹಾಗಾಗಿ ಪರಂಪರೆ ಬೆಳಿಬೇಕು, ವಂಶ ಬೆಳಿಬೇಕು ಅನ್ನೋದು ಒಂದಿದೆ. ಎರಡನೆಯದ್ದು ಸೃಷ್ಟಿ ಬೆಳೆಸಬೇಕು ಅನ್ನೋದು ಸೃಷ್ಟಿಯ ಬಹಳ ಪ್ರಧಾನವಾದ ಧರ್ಮ ಅದು. ಅಂದರೆ ಸೃಷ್ಟಿಯನ್ನು ನಿಲ್ಲಿಸೋದನ್ನು ಈ ಸೃಷ್ಟಿಯಲ್ಲಿ ಒಪ್ಕೊಳ್ಳೋದಿಲ್ಲ. ಸೃಷ್ಟಿ ಅನ್ನೋದೇ ಬೆಳವಣಿಗೆ ಆಗ್ತಾ ಇರಬೇಕು ಅಂತ.
ಹಾಗಾಗಿ ಸಂತತಿಯನ್ನು ನಿಲ್ಲಿಸೋದು ಅನ್ನೋದು ಸ್ವೀಕಾರಾರ್ಹವಾದ ಸಂಗತಿ ಅಲ್ಲ. ಆ ಕಾರಣಕ್ಕಾಗಿ ಮಕ್ಕಳು ಬೇಕು ಇತ್ಯಾದಿಗಳು ಬಂದಿರುವಂಥದ್ದು. ಆದರೆ ಸದ್ಗತಿ ಅಂತ ಅಂದಾಗ, ಮೋಕ್ಷ ಅಂತ ಅಂದಾಗ ಮಕ್ಕಳಿಲ್ಲದೆ ಇದ್ದರೆ ಆಗೋದೇ ಇಲ್ಲ ಅನ್ನುವ ಅಂಶ ಬೇಕಾಗಿಲ್ಲ, ಖಂಡಿತವಾಗಿಯೂ ಬೇಕಾಗಿಲ್ಲ ಅದು ಅಂತ. ಮಕ್ಕಳಿಲ್ಲದೆ ಇದ್ದರೆ ಮೋಕ್ಷ ಇಲ್ಲ ಅಂತ ಕನ್ನಡದಲ್ಲೇ ಬಳಕೆ ಇದೆಯಲ್ಲ, ಅದಕ್ಕೆ ದೇವೇಂದ್ರ ಬೆಳೆಯೂರು ಅಂತ ನನ್ನ ಗೆಳೆಯರೊಬ್ಬರು ಚಿಂತಕರವರು ಭಾಳ ಚೆನ್ನಾಗಿ ಅದನ್ನು ವ್ಯಾಖ್ಯಾನಿಸ್ತಾ ಇದ್ದರು, ಸಾಗರದವರು. ಮಕ್ಕಳಾಗದೆ ಮೋಕ್ಷ ಇಲ್ಲ ಅಂದರೆ ಮಕ್ಕಳತನ ನಿಮಗೆ ಬರದೇ ಇದ್ದರೆ ಮೋಕ್ಷ ಇಲ್ಲ ಅಂತ ಅರ್ಥ ಅಂತ ಅವರು ವ್ಯಾಖ್ಯಾನಿಸ್ತಾರೆ ಅದನ್ನ. ಅಂದರೆ ಮಕ್ಕಳತನ ಅಂದರೆ ನಿಮಗೊಂದು ಮುಗ್ಧತೆ ಬೇಕು, ಮುಗ್ಧತೆ ಬೇಕು. ಈ ಬಿಡುಗಡೆ ಅನ್ನೋದು ಏನು ಬರುತ್ತೆ ಅದು ಆ ಮುಗ್ಧತೆಯಲ್ಲಿ ಅಂತ. ಅಂದರೆ ಬದುಕನ್ನು ಬೇರೆ ತರಹದಲ್ಲಿ ಮಗುವಿನಂತೆ ಸ್ವೀಕಾರ ಮಾಡೋದಕ್ಕೆ ಬರದೇ ಇದ್ದರೆ ನಿಮಗೆ ಇದರಿಂದ ಬಿಡುಗಡೆ ಇಲ್ಲ ಅಂತ ವ್ಯಾಖ್ಯಾನಿಸ್ತಾ ಇದ್ರು ಅವರು, ಬೇರೆ ಬೇರೆ ನಿಲುವಲ್ಲಿ ಅಂತ. ಹಾಗಾಗಿ ಅಂದರೆ ಇದನ್ನು ತೆಗೆದುಕೊಳ್ಬೇಕಾಗಿಲ್ಲ. ಆಮೇಲೆ ದತ್ತು ಮಗುವನ್ನು ತೆಗೆದುಕೊಂಡ್ರೆ ಅಂತ ಒಂದು ಪ್ರಶ್ನೆ ಬಂದಿದೆ.
ಆಮೇಲೆ ಹೆಣ್ಣು ಮಗು, ದತ್ತು ಮಗುನ
ಹಾಂ, ಹೆಣ್ಮಗು ಅವರಲ್ಲಿ ಕೇಳದೇ ಇದ್ರೂ ಆ ಅಂಶ ಇದೆ.
ಇಲ್ಲ, ಇದು ಅದು ಕೇಳಿದ್ದಾರೆ.
ಇದೆಯಾ ಕೇಳಿದಾರಾ?
ಅವ್ರೇನು ಕೇಳಿದ್ದಾರೆ ಅಂದರೆ, ಮೋಕ್ಷದಲ್ಲಿ ಗಂಡು ಮಗು ಇರಲೇಬೇಕಾ, ಹೆಣ್ಣು ಮಗು ಇದ್ದರೆ ಮೋಕ್ಷ ಹೇಗೆ ಸಾಧ್ಯ?
ಹಾಗೇನು ಅದು ಖಂಡಿತವಾಗೂ ಅದು ತಪ್ಪು, ಭ್ರಮೆ, ಅಜ್ಞಾನ ಎಲ್ಲವೂ ಹೌದು. ಅಂದರೆ ಗಂಡು ಮಗುವೇ ಇರಬೇಕು, ಹೆಣ್ಣು ಮಗು ಇದ್ದರೆ ಇದಿಲ್ಲ, ಸದ್ಗತಿ ಇಲ್ಲ, ಈ ಅಂಶಗಳು ಎಲ್ಲವೂ ತಪ್ಪೆ. ಹಾಗೆ ಇಲ್ಲಿ ಹೇಳಲೇ ಇಲ್ಲ. ಅದನ್ನೇ ನಾವು ಪುರಾಣಗಳನ್ನೇ ಸಾಕ್ಷಿಯಾಗಿ ಇಟ್ಕೊಂಡೇ ಮಾತಾಡೋದಾದರೆ ಪುರಾಣ ಇತಿಹಾಸಗಳಲ್ಲಿ ಹೆಣ್ಣು ಮಗು ಮಾತ್ರ ಇದ್ದ ಎಷ್ಟು ಜನರ ಕತೆ ಬಂದಿದೆ, ಅವರುಗಳು ಉದ್ಧಾರ ಆದರು ಅಂತಲೇ ಕತೆ ಹೇಳಿವೆ ಅಂತ. ಅದರ ಅರ್ಥ ಏನು ಅಂತ ಅಂದರೆ ಗಂಡು ಮಗು ಆಗಲೇಬೇಕು ಅಂತ ಇಲ್ಲ. ಗಂಡು ಮಗು ನಿಮಗೆ ಬೇರೆ ಯಾವುದೋ ಕಾರಣಕ್ಕೆ, ಈಗ ಅಪ್ಪ ಅಮ್ಮಂಗೆ ಕೆಲವರಿಗೆ ಗಂಡು ಮಗು ಇಷ್ಟ ಆಗುತ್ತೆ, ಕೆಲವರಿಗೆ ಹೆಣ್ಣು ಮಗು ಇಷ್ಟ ಆಗುತ್ತೆ ನಮಗೆ ಅನ್ನೋದು ಬೇರೆ. ಅದು ಮಗಳು ಇಷ್ಟ ಆಗ್ತಾಳೆ, ಮಗ ಇಷ್ಟ, ಆ ನಿಮ್ಮ ಇಷ್ಟಾನಿಷ್ಟಗಳ ವಿಷಯ ಬೇರೆ.
ಹ್ಞೂ ಹ್ಞೂ
ಅದಕ್ಕೂ ಸದ್ಗತಿಗೂ ಲಿಂಕ್ ಮಾಡೋ ಅವಶ್ಯಕತೆ ಖಂಡಿತವಾಗಿಲ್ಲ. ಮಕ್ಕಳಾಗಬೇಕೇ ಆಗಬೇಕು ಅಂತಲೇ ಇಲ್ಲ. ಅದರಲ್ಲೂ ಹೆಣ್ಮಕ್ಳಾದರೆ ಮೋಕ್ಷ ಸಿಗೋದಿಲ್ಲ ಅಂತಲೂ ಇಲ್ಲ, ಗಂಡು ಮಕ್ಕಳು ಆಗಲೇಬೇಕು ಅಂತಲೂ ಇಲ್ಲ. ಆ ತರಹದ ಇಲ್ವೇ ಇಲ್ಲ. ಆಮೇಲೆ ವಂಶ ಬೆಳೆಸೋದು ಅಂತಂದಾಗ ಗಂಡು ಮಗು ಬೇಕು, ಗಂಡು ಮಗು ವಂಶ ಬೆಳೆಸ್ತಾನೆ, ಹೆಣ್ಣು ಮಗು ಅಲ್ಲ, ಹಾಗೂ ಸಂಪೂರ್ಣವಾಗಿ ಒಪ್ಪೋದಕ್ಕಾಗೋದಿಲ್ಲ. ಈಗ ಆ ವಂಶ ಗಂಡು ಮಗುವಿನಿಂದ ಬೆಳೆಯತ್ತೆ ಅನ್ನೋದು ಒಂದು ಕಡೆಗಾದರೆ, ಹೆಣ್ಣು ಮಗು ಕೂಡ ಅದು ವಂಶವನ್ನು ಬೆಳೆಸೋಳು ಅಂತಿರೋದೇ ಹೊರತು ಹೆಣ್ಣು ಮಗುವಿನಿಂದ ವಂಶ ಬೆಳೆಯೋದಿಲ್ಲ ಅನ್ನೋ ತರಹ ಮಾತುಗಳು ಕೂಡ ಇಲ್ಲ. ಇವೆಲ್ಲವೂ ಸಂಸ್ಕೃತಿಯಲ್ಲಿ ಬಂದ ಬೇರೆ ಬೇರೆ ನಿಯಮಗಳನ್ನು, ಬೇರೆ ಬೇರೆ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಾಗ ಹುಟ್ಟಿದಂಥ ಅಂಶಗಳಿದೆಲ್ಲ. ಬಹಳ ಜೋರಾಗಿ ಇತ್ತು, ಈಗಲೂ ಇದೆ. ಅವ್ರು ಕೇಳಿರೋ ಪ್ರಶ್ನೆ ಇವತ್ತು ಜ್ವಲಂತ ಪ್ರಶ್ನೆ. ಕೆಲವು ಜನರಿಗೆ ಇದೆಲ್ಲ ಎಲ್ಲಿದೆ ಅಂತ ಅನಿಸ್ಬೋದು,
ಹ್ಞೂ ಹೌದು, ನನಗೆ ಅನಿಸುತ್ತೆ ಇದು ಇದೆಯಾ ಅಂತೇಳಿ.
ಹಾಂ, ಇದೆಲ್ಲ ಇದೆಯಾ ಅಂತ ಅನ್ಸ್ಬೋದು. ಈಗಲೂ ನೀವು ಪ್ರತಿಶತ ಅಂತ ಶೇಕಡವಾರು ಅಂತ ಲೆಕ್ಕ ಹಾಕಿದರೆ ಅದಕ್ಕಿಂತ ಹೆಚ್ಚು ಜನ ಇವತ್ತು ಗಂಡು ಮಗು ಬೇಕು, ಹೆಣ್ಮಗು. ಈ ಮೊನ್ನೆ ಮೊನ್ನೆ ನೋಡಿದ್ದೇನೆ ಸರ್, ಮೊನ್ನೆ ಮೊನ್ನೆ ಹೆಣ್ಮಗು ಹೆತ್ತಿದ್ದಕ್ಕಾಗಿ ಅವಳನ್ನೇನೋ ಮಾಡಿದ್ರು, ಗರ್ಭಿಣಿಯನ್ನು ಅನ್ನೋ ಮಾತುಗಳು, ಗರ್ಭಿಣಿಯನ್ನು ಬಾಣಂತಿಯನ್ನು ಮಾಡಿದ್ರು ಅನ್ನೋ ಮಾತುಗಳೆಲ್ಲ ಇದೆ.
ಹೌದು ಹೌದು.
ಹಳ್ಳಿಗಳಲ್ಲಿ ಇದೆ ಸರ್ ಇವತ್ತು.
ಹ್ಞೂ
ಹಳ್ಳಿಗಳಲ್ಲಿ ಅಂದರೆ ಅದೇ ದೊಡ್ಡ ಮೌಲ್ಯ ಅಂತ ನಂಬಿಕೊಂಡವರು ಇವತ್ತಿಗೂ ಇದ್ದಾರೆ. ಅದು ಸನಾತನ ಸಂಸ್ಕೃತಿಯ ಮೌಲ್ಯ ಅಂತೂ ಅಲ್ಲ, ಅದು ಮಧ್ಯದಲ್ಲಿ ಸೇರ್ಕೊಂಡಿರುವಂಥದ್ದು. ಹಾಗಂತ ಮಕ್ಕಳು ಪಡ್ಕೊಳ್ಬೇಕು ಅನ್ನುವ ಬಯಕೆ ತಪ್ಪೇನೂ ಅಲ್ಲ. ವಂಶ ನಡಿಬೇಕು, ಸೃಷ್ಟಿ ಮುಂದುವರಿಬೇಕು, ಆ ವಂಶ ಅಲ್ಲಿಗೆ ನಿಲ್ಲಬಾರದು. ವಂಶ ನಿಂತಾಗ ಮುಂದಿನ ಗತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ರಿಯೆಗಳನ್ನು ಮಾಡೋರು ಬೇಕಾಗತ್ತೆ. ಈ ಎಲ್ಲ ಅಂಶಗಳಿದೆ ಅನ್ನೋದು ಸರಿ, ಅದು ಬೇರೆ. ಅಂದರೆ ಮಕ್ಕಳಿಲ್ದೇ ಬದುಕ್ಬಿಡ್ತೀನಿ ಅಂತ ಇವತ್ತಿನ ಒಂದು ಇದಿದೆ. ಇವತ್ತಿನ ಚಿಂತನೆಯಲ್ಲಿ ಮಕ್ಕಳು ಬೇಡ ಅಂತ ಒಂದು ಚಿಂತನೆ ಇದೆ.
ಹೌದು ಹೌದು ಹೌದು.
ಮದುವೆ ಆಗ್ತೀವಿ, ಜೊತೆಗಿರ್ತೀವಿ, ಮಕ್ಕಳು ಬೇಡ ಅಂತಿದೆಯಲ್ಲ, ಸಂಸ್ಕೃತಿಯ ಚಿಂತನೆ ಅದಲ್ಲ. ಮದುವೆ ಆಗಬೇಕು, ಸಂಗಾತಿಗಳೊಟ್ಟಿಗೆ ಸುಖವಾಗಿ ಬದುಕಬೇಕು ಮತ್ತು ಮಕ್ಕಳಾಗಬೇಕು ಅನ್ನೋದು ಸಂಸ್ಕೃತಿಯ ಮೌಲ್ಯ ಅನ್ನೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಆದರೆ ಅದರ ಅರ್ಥ ಮಕ್ಕಳಾಗದೇ ಇದ್ದಲ್ಲಿಗೆ ಎಲ್ಲವೂ ಮುಳುಗು ಹೋಯಿತು ಅನ್ನುವ ಅಂಶ ಖಂಡಿತವಾಗಿಯೂ ಇಲ್ಲ. ಗಂಡು ಮಗುವಿನ ಕುರಿತು ಈ ಥರ ಹಪಹಪಿತನ, ಗಂಡು ಮಗು ಸರ್ವಶ್ರೇಷ್ಠ ಅನ್ನೋ ಭಾವ, ಇದೆಲ್ಲ ಏನು ಸಂಸ್ಕೃತಿಯ ಮೂಲದ ಆಶಯದಲ್ಲಂತೂ
ಎಸ್.
ಕಾಣಿಸೋದಿಲ್ಲ ಅನ್ನೋದಕ್ಕೆ ಎಷ್ಟೋ ಉದಾಹರಣೆಗಳನ್ನು ನಾವಲ್ಲೇ ಕಾಣ್ತೀವಿ. ಒಂದೇ ಮಗು ಇದ್ದು ಅವರು ಇದಾಗಿದ್ದು ಅನ್ನೋದರಲ್ಲೇ ಕಾಣ್ತೀವಿ ನಾವು ಅದನ್ನು.
ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ. ಆ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ನಾನು ಒಂದು ವಿಚಾರ ಹೇಳಬೇಕು. ಇತ್ತೀಚೆಗೆ ತಾನೇ ನಾನು ನಮ್ಮ ಮಾಧ್ಯಮಗಳಲ್ಲಿ ನೋಡಿದೆ, ಹೆಣ್ಮಗಳೇ ತಂದೆಯ ಅಂತ್ಯ ಸಂಸ್ಕಾರ ಮಾಡಿದ್ದು ಮತ್ತು ಅದಕ್ಕೆ ಬೆಂಕಿ ಕೊಟ್ಟದ್ದು ಕೂಡ ಹೆಣ್ಮಗು ಮಕ್ಕಳು ಮಾಡಿದ್ದು. ಅದು ಈಗಿನ ಕಾಲದಲ್ಲೂ ಕೂಡ ಕ್ರಾಂತಿಕಾರಕ ಅನ್ನೋ ಥರ ಅದನ್ನು ಬಿಂಬಿಸಲಾಗ್ತಾ ಇತ್ತು. ಅಂದರೆ ಅದು ಹೊಸದೇ ಅಂತ, ನಾವು ಅದನ್ನು ರೂಢಿಗತ ಇಲ್ಲ ಅದು ಅಂತ.
ಹೌದು, ಅಂದರೆ ಧರ್ಮಶಾಸ್ತ್ರಗಳು, ಸ್ಮೃತಿಗಳು ಅಂತ ಏನಿವೆ ಅವುಗಳು ಮಗಳು ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಗಂಡು ಮಗನೇ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಹೇಳಿರೋದು. ಗಂಡು ಮಗ ಇಲ್ಲದೇ ಇದ್ದರೆ, ಮಗನೇ ಸ್ವಂತ ಮಗ ಇಲ್ಲದೇ ಇದ್ದರೆ ಅಣ್ಣನ ಮಗನೋ ತಮ್ಮನ ಮಗನೋ ದಾಯಾದಿಯೋ ಯಾರೋ ಒಬ್ಬ ಮಾಡಬೇಕು ಅಂತಲೇ ಇರೋದು. ಹೆಣ್ಣು ಮಗುವಿಗೆ ಅವಕಾಶಗಳನ್ನು ನಮ್ಮ ಸ್ಮೃತಿಗಳು ಕೊಟ್ಟಿಲ್ಲ, ಪರಂಪರೆಯಲ್ಲಿ ಅದಿಲ್ಲ. ಹಾಗಾಗಿ ಅದು ಇವತ್ತು ದೊಡ್ಡ ಚರ್ಚೆಯ ವಿಷಯವೇ. ನನಗೆ ಗೊತ್ತಿರುವ ನನ್ನ ಜೊತೆಗೆ ಓದ್ತಾ ಇದ್ದ ಒಬ್ಬರು ಹೆಣ್ಣು ಅಂತ್ಯ ಸಂಸ್ಕಾರ ಮಾಡ್ಬೋದು ಅಂತ ಶಾಸ್ತ್ರಗಳಲ್ಲಿದೆ ಅಂತ ಇತ್ತೀಚೆಗೆ ಒಂದು ಕೃತಿಯನ್ನು ಬರೆದ್ರು, ಅದನ್ನು ವಿದ್ವಾಂಸರುಗಳು ಒಪ್ಪಲಿಲ್ಲ. ಅಂದರೆ ಸ್ಮೃತಿಗಳಲ್ಲಿಲ್ಲ ಹಾಗೆ ಅಂತ. ಆದರೆ ಇವತ್ತು ಅದನ್ನು ಕ್ರಾಂತಿಕಾರವಾಗಿ ನಾನೇ ಮಾಡ್ತೀನಿ ಅಂತ ಮುಂದುವರಿಯೋದು ಅನ್ನೋದು ಕೂಡ ಇವತ್ತು ನಡೀತಾ ಇದೆ. ಅಂತ್ಯ ಸಂಸ್ಕಾರ ಬೇಕಾ ಬೇಡವಾ ಅಂತಲೂ ಒಂದು ಕಡೆ ನಡೀತಾ ಇದೆ, ಇನ್ನೊಂದು ಕಡೆ ಆ ನಂಬಿಕೆ ಇರೋರು ಹೆಣ್ಣು ಮಾಡ್ಬೋದು ಮಗಳು ಅನ್ನೋದು ನಡೀತಾ ಇದೆ. ಹಾಗೆ ಮಾಡಿದಾಗ ಅದಕ್ಕೆ ವಿರೋಧ, ಅದು ಕ್ರಾಂತಿಕಾರಿ ಆದದ್ದು, ಅದು ಸರಿಯಲ್ಲ ಅನ್ನುವ ಚರ್ಚೆಗಳು ಕೂಡ ಇವತ್ತು ನಡೀತಾ ಇದೆ. ಅದರ ಅವಷ್ಟು ಇದೆ.
ನಿಮಗೆ ಅನಿಸುತ್ತೆ ಸರ್ ಇದು ಹೆಣ್ಮಗಳು?
ಅಲ್ಲ, ಸ್ಮೃತಿಗಳು ಅಂತ ತಗೊಂಡಾಗ ಸ್ಮೃತಿಗಳು ಅದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಯಾಕೆ ಏನು ಅನ್ನೋದನ್ನು ಯೋಚಿಸಬೇಕಾಗಿದೆ. ಅಲ್ಲಿ ಇವಾಗ ಭಾವದ ವಿಷಯ ಅಲ್ಲ, ಎಷ್ಟೋ ಅಂಶಗಳು ನಾವು ಅದನ್ನು ಭಾವನಾತ್ಮಕವಾಗಿ ತೆಗೆದುಕೊಳ್ತೀವಿ ನಾವು ಎಷ್ಟೋ ಅಂಶಗಳನ್ನು. ಅಂದರೆ ಇದನ್ನು ಬೇಡ ಅಂತ ಹೇಳಿದ್ದಾರೆ ಒಬ್ಬರಿಗೆ ಅಂತಂದ ಕೂಡಲೇ ಅವರನ್ನು ಶೋಷಿಸಿದ್ದಾರೆ ಅಂತಲೋ, ಅವರನ್ನು ಎರಡನೇ ದರ್ಜೆಯವರಾಗಿ ನೋಡಿದ್ದಾರೆ ಅಂತಲೋ ಅಲ್ಲ ಅಂತ, ಎರಡನೇ ದರ್ಜೆಯಾಗಿ ನೋಡಿದ್ದಾರೆ ಅಂತಲೋ ಯೋಚಿಸಬೇಕಾಗಿಲ್ಲ ಅಂತ. ಈಗ ಅಂದರೆ ನಿಯಮಗಳನ್ನು ತರುವಾಗ ಯಾಕೆ ತಂದರು ಅಂತ ನೋಡದೆ ಯೋಚಿಸಿ ಬರೋದಿಲ್ಲ ಅಂತ. ಈಗ ಒಂದು ಸೈನ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಜಾಗ ಇರುತ್ತೆ ಅಂದರೆ, ಈಗ ಬೆಂಗಳೂರಿನಲ್ಲೇ ಇದೆ ಸೈನ್ಯಕ್ಕೆ ಸಂಬಂಧಪಟ್ಟಿದ್ದು, ಅಲ್ಲಿ ಪ್ರವೇಶ ಇಲ್ಲ ನಮಗೆ ಅಂತ. ಏನು ನಾವೇನು ನಾಗರಿಕರಲ್ವಾ, ನಾವೇನು ಟ್ಯಾಕ್ಸ್ ಕಟ್ಟಲ್ವಾ, ಏನು ನೀವು ಮಾತ್ರ ಒಳಗೆ ಹೋಗ್ತೀರಿ ಗೇಟ್ನೊಳಗೆ, ನಾನು ಹೋಗಬಾರ್ದಾ ಅಂತ ಅಂದರೆ ಆ ನಿಯಮ ಮಾಡ್ಕೊಂಡಿದ್ದ ಕಾರಣ ಬೇರೆ. ಆ ನಿಯಮ ಆ ಸೈನ್ಯದ ಪ್ರದೇಶದ ಒಳಗೆ ಹೋಗುವವನು ಉತ್ಕೃಷ್ಟ ದರ್ಜೆಯ ನಾಗರಿಕನೆಂದು, ಒಳಗೆ ಹೋಗೋದಕ್ಕೆ ಅವಕಾಶ ಇಲ್ಲದೆ ಇರೋ ನಮ್ಮಂಥವರೆಲ್ಲ ಎರಡನೆಯ ದರ್ಜೆಯ ನಾಗರಿಕ ಎಂದು ಅಂತಲ್ಲ ಅಲ್ವಾ ಅಂತ, ಅದಕ್ಕೆ ಬೇರೆ ಕಾರಣ ಇದೆಯಲ್ವಾ ಅಂತ. ಹಾಗಾಗಿ ಇಲ್ಲಿ ಹೆಣ್ಣಿಗೆ ಒಂದಿಷ್ಟು ನಿಷೇಧಗಳಿವೆ ಅಂತ ಬಂದಿದೆಯಲ್ಲ, ಗಂಡಿಗೂ ಒಂದಿಷ್ಟು ನಿಷೇಧಗಳಿವೆ. ಗಂಡಿನ ನಿಷೇಧಗಳನ್ನೆಲ್ಲ ಮರ್ತುಕೊಂಡು ಕೂತಿದ್ದೀವಿ ನಾವು. ಮರ್ತುಕೊಂಡು ಕೂತಿದ್ದೀವಿ ಅಂದರೆ ಅದನ್ನು ಪಟ್ಟಿ ಮಾಡ್ಕೊಂಡಿಲ್ಲ. ಹೆಣ್ಣಿನ ನಿಷೇಧಗಳು ಬಂದ ಕೂಡಲೇ ನೀವು ಹೆಣ್ಣನ್ನು ಎರಡನೇ ದರ್ಜೆಯಾಗಿ ನೋಡಿದ್ದೀರಿ ಅನ್ನೋ ಭಾವದಲ್ಲಿ ಅದು ಹೊರಟಿದೆ. ಇಲ್ಲಿ ನನಗನ್ಸೋದು ಅದು ವಾದದ ವಿಷಯ ಅಲ್ಲ, ಅದು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ. ಹಾಗಾಗಿ ಹಲವು ವಿಷಯಗಳಲ್ಲಿ ಇದನ್ನು ಗಂಡು ಮಾಡಬೇಕು, ಇದನ್ನು ಹೆಣ್ಣು ಮಾಡಬೇಕು ಅನ್ನೋದು ಕಾಣಿಸುತ್ತೆ ಸಂಸ್ಕೃತಿಯಲ್ಲಿ. ಹಾಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಒಂದಿಷ್ಟನ್ನು ಗಂಡು ಮಾಡಲೇಬಾರದು ಅಂತಲೂ ಹೇಳಿದ್ದಾರೆ. ಹೆಣ್ಣಿಗೆಷ್ಟು ನಿಷೇಧ ಇದೆಯೋ ಅದಕ್ಕಿಂತ ಹೆಚ್ಚು ನಿಷೇಧ ಗಂಡಿಗಿದೆ ಸ್ಮೃತಿಗಳಲ್ಲಿ, ಅದಕ್ಕಿಂತ ಹೆಚ್ಚು ನಿಷೇಧ ಗಂಡಿಗಿದೆ, ಹೆಣ್ಣಿಗೆಲ್ಲ. ಆದರೆ ನಮಗೆ ಎತ್ತಿ ಅದನ್ನು ಆಡಿರೋದು ಹೆಣ್ಣಿನ ನಿಷೇಧಗಳನ್ನು ಅನ್ನೋದು ಹೌದು. ಇದು ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಕಡೆಗೂ ಇದೆ ಇದು. ಅಂದರೆ ಆ ನಿಷೇಧಗಳಿಗೆ ಹೆಣ್ಣನ್ನು ಮಾತ್ರ ಗುರಿ ಮಾಡಿದ್ದು ಅನ್ನೋದು ಅದನ್ನು ಮಧ್ಯಕಾಲದಲ್ಲಿ ಯಾರೋ ಮಾಡಿದ್ದಾರೆ, ಅವುಗಳನ್ನೆಲ್ಲ ಎತ್ತಿದ್ದಾರೆ ಅಂತ. ಅಂದರೆ ಆ ನಿಷೇಧವನ್ನೇ ಅವ್ರು ತಂದಿದ್ದಾರೆ ಅಂತ ಅಲ್ಲ, ಆ ನಿಷೇಧದ ಭಾಗವನ್ನು ಎತ್ತಿ ಹಿಡಿದು ಹೆಣ್ಣನ್ನು ಒಂದು ತರಹ ಅಂತ ನೋಡಿರೋದಿದೆ. ಆದರೆ ಇದನ್ನು ಯಾಕೆ ತಂದರು, ಇದರಿಂದ ಆ ಕೆಲಸ ಆಗತ್ತಾ ಇಲ್ವಾ ಅನ್ನೋದರ ಆಧಾರದ ಮೇಲೆ ಚರ್ಚೆ ಮಾಡಬೇಕಾಗಿದೆಯೇ ಹೊರತು ತುಂಬ ಭಾವನಾತ್ಮಕವಾಗಿ ಚರ್ಚೆ ಮಾಡಿದ್ರಿಂದ ಅದರ ಲಾಭ ಇರೋದಿಲ್ಲ. ಅದು ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅಂತ್ಯ ಸಂಸ್ಕಾರ ಅಂದರೆ ಏನು, ಅಂತ್ಯ ಸಂಸ್ಕಾರ ಮಾಡಿದಾಗ ಮುಂದಿನ ಗತಾಗತಿಗಳು ಏನಾಗತ್ತೆ ಅನ್ನೋದು ನಮಗೆ ಗೊತ್ತಿಲ್ಲದೆ ಇರೋ ವಿಷಯ. ಈಗ ಅವರು ಬರೆದಿದ್ದಾರೆ, ನಮ್ಮ ಪರಂಪರೆಯಲ್ಲಿ ತಂದಿದ್ದಾರೆ, ನಾವು ನಂಬಿ ಮಾಡ್ತಾ ಇದ್ದೀವಿ ಅನ್ನೋದು ಬಿಟ್ಟರೆ ನಮಗದನ್ನು ಮೀರಿದ ಯಾವ ಅಂಶಗಳಿವೆ ನಮ್ಮ ಕೈಯಲ್ಲಿ? ಯಾವ ಅಂಶಗಳೂ ಇಲ್ಲ ಏನಾಗತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಅಲ್ವಾ. ಬರೆದಿದ್ದಾರೆ, ಮಾಡ್ಕೊಂಬಂದಿದ್ದಾರೆ, ಎರಡೇ ನಮಗೆ ಆಧಾರ ಇರೋದು. ಬರೆದು ಮತ್ತು ಮಾಡ್ಕೊಂಬಂದಿರೋರು ಇದನ್ನು ಇವರು ಮಾಡಬೇಕು, ಇವರು ಮಾಡಬಾರ್ದು, ಇದನ್ನು ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳಿರುವಾಗ ಆ ಅಂಶಗಳೇ ಗೊತ್ತಿಲ್ಲದೆ ಇರೋ ನಾವು ಹೇಗೆ ನಿರ್ಣಯಿಸೋದು ಅನ್ನೋ ಒಂದು ಅಂಶ ಉಳ್ಕೊಂಬಿಡತ್ತೆ. ಹಾಗಾಗಿ ಈಗ ಎಗೇನ್ ಅದು ಎಲ್ಲಿಗೋಗಿ ನಿಲ್ಲತ್ತೆ ಅಂದರೆ ಮತ್ತದು ನಂಬಿಕೆಯ ವಿಷಯವಾಗೇ ಉಳ್ಕೊಳ್ಳುತ್ತೆ. ನಾನು ಇಲ್ಲ ಮಗಳು ಮಾಡಿದ್ರು ಆಗತ್ತೆ ಅಂತ ನಾನು ನಂಬ್ತೀನಪ್ಪ ಅಂತಂದರೆ ಅದು ಅವನಿಗೆ ಬಿಟ್ಟು ವಿಷಯ ಆಗತ್ತೆ ನಂಬಿಕೆಯದ್ದು. ಇನ್ನೊಬ್ಬ ನಂಬೋದಿಲ್ಲ ಅಂತಂದರೆ ಅವನ ವಿಷಯ ಆಗತ್ತೆ ಅಂತ ಕಾಣಿಸುತ್ತೆ ಇದರಲ್ಲಿ. ಇದನ್ನು ಬಹಳ ಮುಖ್ಯವಾಗಿ ನಾನು ಹೇಳೋದೇನೆಂದರೆ, ಇದು ಮೊದಲ ದರ್ಜೆ ಎರಡನೆಯ ದರ್ಜೆ ಅಂತ ಇವರಲ್ಲಿ ಗುಂಪು ಮಾಡಿರೋದಲ್ಲ ಇದು ಅಂತಲ್ಲ, ಈ ತರಹ ಹಲವು ವಿಧಿ ನಿಷೇಧಗಳ ವಿಷಯದಲ್ಲೂ ಹಾಗೆ ಬರುತ್ತೆ. ಹಾಗಾಗಿ ಈ ನಿಷೇಧಗಳನ್ನೆಲ್ಲ ಇಟ್ಟುಕೊಂಡು ಹೆಣ್ಣನ್ನು ಕಡಿಮೆಯಾಗಿ ನೋಡಿತ್ತು ಅಂತ ನೋಡಬೇಕಾಗಿಲ್ಲ. ಈ ನಮ್ಮ ಮೂಲ ಪ್ರಶ್ನೆಗೆ ಬಂದರೆ, ಗಂಡು ಮಗು ಇಲ್ದಿದ್ರೆ ಮೋಕ್ಷ ಆಗೋಲ್ಲ ಅಂತ ಹೇಳ್ಕೊಂಡ್ ಬಂದಿರೋದಿದೆಯಲ್ಲ, ಹಾಗೆ ಬಂದಿರೋದ್ರಲ್ಲಿ ಹೆಣ್ಣೆರಡನೇ ದರ್ಜೆ ಅಂತ ಹೇಳಿದ್ದಾರೆ ಈ ಮಾತನಾಡಿದವರು.
ಕರೆಕ್ಟ್.
ಸಂಸ್ಕೃತಿಯ ಮೂಲ ಆಶಯದಲ್ಲಿ ಕಾಣಿಸೋದಿಲ್ಲ ಅದು.
ಎಸ್, ನನಗನ್ಸುತ್ತೆ ನೀವು ಹೇಳ್ದಂಗೆ ಒಂದು ಕಾಲಕ್ಕೆ ಹೆಣ್ಣು ಅಂತ್ಯ ಸಂಸ್ಕಾರ ಅಥವಾ ಅಂತ್ಯಕ್ರಿಯೆಯಲ್ಲಿ ಈ ಥರ ಪ್ರಧಾನ ಪಾತ್ರ ವಹಿಸಬಾರ್ದು ಅನ್ನೋದ್ರಿಂದ ಏನು ಮೈಂಡ್ಸೆಟ್ ಇತ್ತು ಗೊತ್ತಿಲ್ಲ, ಬಟ್ ಒಂದಷ್ಟು ಲಾಜಿಸ್ಟಿಕ್ಸು ಇನ್ನು ಪ್ರಾಕ್ಟಿಕಲ್ಲು ಏನೋ ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಇವತ್ತಿನ ಕಾಲಕ್ಕೆ ಬಹುಶಃ ಹೆಣ್ಣು ಮಾಡಿದರೆ ಅದನ್ನು ನಾವು ಸ್ವಾಗತಿಸ್ಬೇಕಂತ ನನಗನ್ಸುತ್ತೆ.
ಅಲ್ಲ, ಇವತ್ತು ಆ ಥರ ಎಷ್ಟೋ ಬದಲಾವಣೆಗಳನ್ನ ತಂದ್ಕೊಂಡು ಅದಕ್ಕೆ ಹೇಳಿದ್ದು ನಾನೇನಂದರೆ, ಅದು ಕೊನೆಗೂ ಏನಾಗುತ್ತೆ ಅಂದರೆ ಅವರವರ ನಂಬಿಕೆಯ ಮೇಲೆ ನಿಂತ್ಕೊಳ್ಳುತ್ತೆ ಅಂತ.
ಎಸ್ ಎಸ್. ಆಮೇಲೆ ಇದ್ರ ಜೊತೆಗೆ ಇನ್ನೂ ಒಂದು ಪ್ರಶ್ನೆ ಇದೆ ಸರ್, ದತ್ತು ಮಗ ತೊಗೊಂಡ್ರೆ ಮೋಕ್ಷ ಸಿಗುತ್ತಾ ಅನ್ನೋದು?
ಅಲ್ಲ, ಈಗ ಮೋಕ್ಷ ಸಿಗತ್ತಾ ಇಲ್ವಾ ಅನ್ನೋದು ಬೇರೆ, ಆದರೆ ದತ್ತು ಮಗನು ಸ್ವಂತ ಮಗನಷ್ಟೇ ಅಂತಲೇ. ಅಂದರೆ ಸ್ವಂತ ಮಗ ಇದ್ದಾಗ ಈ ಎಲ್ಲ ಏನು ಅನುಕೂಲತೆಗಳು ಅಂತ ಹೇಳ್ತಾವೆ ಸ್ವಂತ ಮಕ್ಕಳಿದ್ದಾಗ, ದತ್ತು ಮಕ್ಕಳಿದ್ದಾಗಲೂ ಅಷ್ಟೇ ಇರುತ್ತೆ. ದತ್ತು ಮಗುವನ್ನು ಕಡಿಮೆ ಏನೂ ಅಲ್ಲ.
ಕರೆಕ್ಟ್.
ಭಾವಿಸೋದ್ರಲ್ಲಿ ದತ್ತು ಮಗುವನ್ನು ಎಷ್ಟು ಭಾವಿಸೋಕೆ ಬರುತ್ತೆ ನಿಮಗೆ ಅನ್ನೋದು ಬೇರೆ ವಿಷಯ. ಈಗ ತುಂಬ ಚಿಕ್ಕವರು ಪುಟ್ಟ ಮಗುವನ್ನು ದತ್ತು ತಗೊಂಡಾಗ ಸ್ವಂತ ಮಕ್ಕಳಷ್ಟೇ ಪ್ರೀತಿಸ್ತಾರೆ ತಂದೆ ತಾಯಿಗಳು. ಕೆಲವು ಸಲ ಏನಾಗುತ್ತೆ, ಈ ಥರ ಯಾವುದೋ ಕಾರಣಕ್ಕಾಗಿ ಆಮೇಲೆ ದತ್ತು ಮಕ್ಕಳು ತಗೊಳ್ಳೋದು ಅಂತ ಇರುತ್ತೆ. ಇತ್ತೀಚೆಗೆ ಕಡಿಮೆ ಅದು. ಒಂದು 20 ವರ್ಷದೊಂದು ದತ್ತು ಮಗ ಮಾಡ್ಕೊಳ್ಳೋದು, 25 ವರ್ಷದೊಂದು ದತ್ತು ಮಗ ಮಾಡ್ಕೊಳ್ಳೋದು ಅಂತ ಇದೆಯಲ್ಲ, ಆ ದತ್ತು ಮಗನಿಗೆ ಈ ಶಾಸ್ತ್ರೀಯವಾದ ವಿಷಯಗಳಲ್ಲೆಲ್ಲ ಸ್ವಂತ ಮಗ ಇದ್ದರೆ ಏನು ಅನುಕೂಲವೋ ಆ ಅನುಕೂಲ ದತ್ತು ಮಗನಿಂದ ಇದೆ. ನಿಮಗೆ ಸ್ವಂತ ಮಗ ಆಗಿದ್ದರೆ 25 ವರ್ಷದವನು ಎಷ್ಟು ಪ್ರೀತಿಸೋಕೆ ಬರ್ತಿತ್ತೋ ಅಷ್ಟು ದತ್ತು ಮಗನ ಪ್ರೀತಿಸೋಕೆ ಬರುತ್ತಾ ಅವತ್ತು?
ಹ್ಞೂ ಹ್ಞೂ ಹ್ಞೂ
ತಂದೆ ತಾಯಿಗೆ ಕಷ್ಟ ಇರ್ಬೋದು. ಆದರೆ 6 ತಿಂಗಳು ಮಗುವನ್ನು ದತ್ತು ತಗೊಂಡು ಸಾಕೊಂಡು ಬಂದಿದ್ರೆ, ಹಾಗಾಗಿ ಭಾವದ ವಿಷಯಗಳು ಬೇರೆ, ಭಾವನೆಯ ವಿಷಯಗಳು ಬೇರೆ. ಈ ಉಳಿದಂತೆ ದತ್ತು ತಗೊಂಡ್ರೆ ಆ ಅಂಶಗಳಿದ್ದೇ ಇದೆ. ಆದರೆ ಆ ಪ್ರಶ್ನೆ, ಮೊದಲನೇ ಪ್ರಶ್ನೆನೇ ನಾನು ನಿರಾಕರಿಸ್ಬಿಟ್ಟಿದ್ದೀನಿ. ಮಕ್ಕಳಿಲ್ಲದೆ ಇದ್ರೆ ಮೋಕ್ಷ ಆಗಲ್ಲ ಅನ್ನೋ ಅಂಶ ಇಲ್ಲ, ಗಂಡು ಮಗು ಇಲ್ಲದೆ ಇದ್ರೆ ಮೋಕ್ಷ ಆಗೋಲ್ಲ ಅನ್ನೋ ಪ್ರಶ್ನೆ ಇಲ್ಲ ಅಂತಂದಾಗ ದತ್ತು ಮಗು ತಗೊಂಡ್ರೆ ಮೋಕ್ಷ ಆಗತ್ತಾ ಇಲ್ವಾ ಅಂತ ಪ್ರಶ್ನೆ ಕೇಳೋ ಪ್ರಶ್ನೆನೇ ಇಲ್ಲ.
ಕರೆಕ್ಟ್.
ನಿಮಗೆ ಮೋಕ್ಷಕ್ಕೆ ಹಲವು ದಾರಿಗಳಿವೆ, ಮೋಕ್ಷದ ದಾರಿಗಳ ಹಲವಿದೆ.
ಹ್ಞೂ ಹ್ಞೂ
ಆ ದಾರಿಯಲ್ಲಿ ಹೋಗಿ ಸದ್ಗತಿ ಪಡ್ಕೊಳ್ಳೋದಕ್ಕೆ ಮೋಕ್ಷ ಅಲ್ಲ, ಸ್ವರ್ಗವೋ ಮುಂದೆ ಒಳ್ಳೆಯ ಜನ್ಮವೋ ಇನ್ನೇನೋ ಅಂಶಗಳಿವೆಯಲ್ಲ, ಅದಕ್ಕೂ ಬೇಕಾದಷ್ಟು ದಾರಿಗಳಿವೆ. ಇದೊಂದೇ ದಾರಿ ಅಲ್ಲ, ಅವುಗಳನ್ನೆಲ್ಲವನ್ನು ಆಶ್ರಯಿಸ್ಬೋದು. ದತ್ತು ತಗೊಳ್ಳೋದ್ರಲ್ಲೂ ತಪ್ಪಿಲ್ಲ. ಒಬ್ಬ ಆಶ್ರಯಕ್ಕಿರ್ತಾನೆ, ಇದಕ್ಕಿರ್ತಾನೆ. ದತ್ತು ತಗೊಳ್ಳೋದನ್ನು ಸಂಸ್ಕೃತಿಯೂ ಒಪ್ಪಿದೆ, ಕಾನೂನು ಒಪ್ಪಿದೆ.
ಕಾನೂನು. ಎಸ್, ಈಗ ಅದ್ರ ಬಗ್ಗೆ ತುಂಬ ಟ್ರಾನ್ಸ್ಪರೆಂಟಾಗಿ ಇನ್ನೂ ತುಂಬ ಚೆನ್ನಾಗಾಗಿದೆ ಕಾನೂನು.
ಹೌದು ಹೌದು,
ನಮ್ಮ ಮನೆಯಲ್ಲಿ ನಾನು ನೋಡಿದ್ದೆ, ನನ್ನ ಚಿಕ್ಕಪ್ಪ, ನನ್ನೊಬ್ಬ ಕಸಿನ್ ಬ್ರದರ್ ತುಂಬ ಚಿಕ್ಕವನಿದ್ದಾಗೆ ಅವನು ದತ್ತಕ್ಕೆ ಹೋದ. ಆಮೇಲೆ ಅವನಿಗೆ ತಂದೆ ತಾಯಿಗಳಿಗಿಂತ ಅವ್ರು ಅಲ್ಲಿ ಯಾರು ದತ್ತಕ್ಕೆ ಹೋಗಿದ್ನ ಅವರೇ ತಂದೆ ತಾಯಿಗಳಾಗಿ ಅವನಿಗೆ, ಅವನು ಅವ್ರ ಮನೇಲೇ ಇರ್ತಾನೆ. ಅವನು ಅಂದರೆ ಇವರು ಕೂಡ ಹಂಗೆ ಇದ್ದಾರೆ ಅವನ ಬಗ್ಗೆ, ಅಂದರೆ ಅದು ಅದೇ ಥರದ್ದೊಂದು ಇದು ಇದೆ. ಸೊ ಹಿಂಗಾಗಿ ನೀವು ಹೇಳ್ದಂಗೆ ಅದು it's about ಭಾವ ಆ್ಯಕ್ಚುಲಿ.
ಭಾವ ಅದು.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.